S D M ಮಂತ್ರ ಚಾನಲ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯಗಳು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಏನಪ್ಪ ಅಂದರೆ, ಈ ಒಂದು ವಸ್ತುವಿಂದ ನಾನು ಹೇಳ್ದಂಥ ಜಾಗದಲ್ಲಿ ಹಾಕೋದ್ರಿಂದ ನಿಮಗೆ ಹಣಕಾಸು ವೃದ್ಧಿ ಆಗಿರ್ಬೋದು, ಅಥವಾ ನಿಮ್ಮ ಪಿತೃದೋಷ ಆಗಿರ್ಬೋದು, ಅಥವಾ ಮನೆ ನಿಮ್ದು ಯಾವುದಾದ್ರೂ ಒಂದು ಶಾಪ ಇರ್ಬೋದು, ಅಥವಾ ಕಾಳಸರ್ಪ ದೋಷದ್ದಿರ್ಬೋದು. ಈ ಥರ ಯಾವುದೇ ರೀತಿಯ ದೋಷ ಆಗಲಿ ಶಾಪ ಆಗಲಿ ಈ ಥರದ್ದು ಅನೇಕ ಜನಕ್ಕೆ ಕಾಡ್ತಾ ಇರುತ್ತೆ. ಇದರಿಂದ ಏನು ಸಮಸ್ಯೆಗಳಾಗ್ತಾವಪ್ಪ ಅಂದರೆ, ಅನೇಕರಿಗೆ ಮದುವೆ ಸೆಟ್ ಆಗಲ್ಲ, ಮತ್ತು ಸಂತಾನ ಭಾಗ್ಯ ಆಗಲ್ಲ, ಮತ್ತು ಏನೇ ಕೆಲಸ ಅಂದ್ಕೊಂಡ್ರು ಇನ್ನೇನು ಕೊನೆಯಲ್ಲೇ ಮುರಿದೋಗ್ತದೆ, ಮತ್ತು ಮನೆ ಕಟ್ಟಕ್ಕೆ ಹೋಗ್ತಿರೋದು ಅರ್ಧದಲ್ಲೇ ಯಾವುದಾದ್ರು ಸಮಸ್ಯೆ ಬಂದು ನಿಂತೋಗ್ತದೆ. ಹೀಗೆ ವಿಶೇಷವಾಗಿ ಅನೇಕ ರೀತಿ ಸಮಸ್ಯೆಗಳಲ್ಲಿ ಈ ದೋಷಗಳಿಂದ ಕಾಡ್ತಾ ಇರ್ತದೆ. ಹಾಗಾಗಿ ವಿಶೇಷವಾಗಿ ಈ ದೋಷಕ್ಕೆ ಇವತ್ತು ಪರಿಹಾರ ಮಾಡೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕಾಪಾಡಲಿ ಅಂತ ಕೇಳ್ಕೊಂತ, ಇನ್ನೊಂದು ನೋಟಿಫಿಕೇಶನ್ ಏನಪ್ಪ ಅಂದರೆ, ವಿಡಿಯೋನ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಮಾಡಿ, ಮತ್ತು ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮತ್ತು ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. Nine seven four two three triple five seven four ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾಗಿ ಇದನ್ನು ಶುರು ಮಾಡೋಕ್ಕೆ ಮುಂಚೆ ಇದಕ್ಕೆ ಬೇಕಾಗಿರೋದು ಏನಪ್ಪ ಅಂದ್ರೆ, ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದಾಗಿರುತ್ತೆ. ನಿಮ್ಗೆ ಯಾವುದೇ ರೀತಿ ಖರ್ಚಿರೋದಿಲ್ಲ. ಹಂಗಾಗಿ ಇದನ್ನು ಮಾಡಿಕೊಂಡು ನೀವು ಪ್ರತಿದಿನ ನಿಮ್ಮೆಲ್ಲ ದೋಷಗಳನ್ನ ಕಳೆದು ವಿಶೇಷವಾಗಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳು ಬರಲಿ ಅಂತ ಕೇಳ್ಕೊತ ಇಂದಿನ ವಿಶೇಷವಾದ ರೆಮಿಡಿನ ಶುರು ಮಾಡ್ಬಿಡೋಣ. ಇದಕ್ಕೆ ಬೇಕಾಗೋದು ಏನಪ್ಪ ಅಂದರೆ ಸಕ್ಕರೆ, ಶುಗರ್. ಸ್ವಲ್ಪ ಶುಗರ್ನ ತಗೊಂಡು ಇಟ್ಕೊಂಡು ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆಗಳನ್ನ ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ. ಇದಕ್ಕೆ ಒಂದು ಮಂತ್ರ ಹೇಳಿ, ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ ಅಂತ ಇಪ್ಪತ್ತೊಂದು ಸರಿ ಅಥವಾ ನೂರ ಎಂಟು ಸರಿ ಕೂಡ ಹೇಳ್ಬೋದು. ಇದನ್ನ ಇಟ್ಕೊಂಡು ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಇಟ್ಕೊಂಡು ಕೇಳ್ಕೊಳ್ಳಿ, ನನ್ನೆಲ್ಲ ದೋಷಗಳನ್ನು ಕಳೆದಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ. ವಿಶೇಷವಾಗಿ ಒಂದು ಗ್ಲಾಸ್ ತಗೊಳ್ಳಿ, ಅದರಲ್ಲಿ ಸ್ವಲ್ಪ ಸಕ್ಕರೆ ಹಾಕ್ಬೇಕಾದಾಗ ವಿಶೇಷವಾಗಿ ಇದು ವಶೀಕರಣ ಕೂಡ ಬಳಸ್ಬೋದು. ಅವ್ರ ಹೆಸರು ಹೇಳ್ಬಿಟ್ಟು ಮಾಡ್ಕೊಬೋದು. ಓಂ ಆದಿತ್ಯಾಯ ನಮಃ, ವಶಾಯ ವಶಾಯ ವಶ. ನಿಮ್ಗೇನು ವಸ್ತು ವಶೀಕರಣ ಆಗಬೇಕು ಅದನ್ನು ಕೂಡ ಮಾಡ್ಕೊಬೋದು. ವಿಶೇಷ ಓಂ ಆದಿತ್ಯಾಯ ನಮಃ, ವಶಾಯ ವಶಾಯ ವಶ, ಓಂ ಆದಿತ್ಯಾಯ ನಮಃ, ವಶಾಯ ವಶಾಯ ವಶ. ನೋಡಿ, ನೀರು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಕಲಿಸ್ಬಿಡಿ.
ಇನ್ನೊಂದ್ಸರಿ ವಿಡಿಯೋ ಗೊತ್ತಾಗಲಿಲ್ಲ ನೋಡ್ಕೊಳ್ಳಿ. ಓಂ ಆದಿತ್ಯಾಯ ನಮಃ ವಶಾಯ ವಶಾಯ ವಶ. ಇದು ಮಾಡಬೇಕಾದಾಗ ನಿಮ್ದು ಏನು ಕೋರಿಕೆಗಳಿರುತ್ತೋ ಅದನ್ನು ಕೇಳ್ಕೊಳ್ಳಿ. ನಿಮ್ಮೆಲ್ಲ ದೋಷಗಳು ಹೋಗಿ ಯಾರ್ಯಾರು ಕೆಲಸ ಸಿಗ್ತಾ ಇಲ್ಲೋ ಹೋಗಿ ಕೆಲಸ ಸಿಗಲಿ. ಮತ್ತು ನಿಮ್ಗೇನು ಗೊತ್ತಾಗಲಿಲ್ಲ ಅಂದರೆ ಫ್ರೀ ಕನ್ಸಲ್ಟೇಷನ್ ಇರುತ್ತೆ. Nine seven four two three triple five seven four ಈ ನಂಬರಿಗೆ ಕಾಲ್ ಮಾಡಿ ನೀವು ಪರಿಹಾರಗಳನ್ನ ಪಡ್ಕೊಬೋದು. ಇದನ್ನೇನು ಮಾಡಿ ಅಂದರೆ ತೊಗೊಂಡೋಗಿ ಮನೆಯಲ್ಲಿ ಅಥವಾ ರೂಮಲ್ಲಿ ಎಲ್ಲಾದರೂ ಒಂದು ಮೂಲೆಯಲ್ಲಿ ಇಟ್ಬಿಟ್ಟು ಇದನ್ನು ಇಪ್ಪತ್ನಾಲ್ಕು ಗಂಟೆ ಬಿಡಬೇಕಾಗುತ್ತೆ. ಇಪ್ಪತ್ನಾಲ್ಕು ಗಂಟೆ ಬಿಡೋಷ್ಟೊತ್ತಿಗೆ ನಿಮ್ಮೆಲ್ಲ ದೋಷಗಳಾಗಲಿ ಸಮಸ್ಯೆಗಳಾಗಲಿ ಎಲ್ಲ ಇದರಲ್ಲಿ ಹೋಗಿರುತ್ತೆ. ಇದನ್ನು ತೊಗೊಂಡೋಗಿ ಏನು ಮಾಡಿ ಅಂದರೆ ಯಾವುದಾದ್ರೂ ಮರದ ಕೆಳಗಡೆ ಹಾಕ್ಬಿಟ್ಟು ಬಂದ್ಬಿಡಿ. ನಿಮ್ಮೆಲ್ಲ ದೋಷಗಳು ಇದ್ರ ಮುಖಾಂತರ ಆಚೆ ಹೋಗಲಿ ಅಂತ ಕೇಳ್ಕೊತ ಇಂದಿನ ಸಣ್ಣ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ್.